ಹಲೋ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೇಗ ಎದ್ದು ಪೂರಿ ಮಾಡೋಣ, ಇವತ್ತು ಕುಂಬಳಕಾಯಿ ಪಲ್ಯ ಮಾಡಿ ಅಂದ್ಕೊಂಡು ಬನ್ನಿ ಹೇಗೆ ಮಾಡೋದು ಅಂತ. ನಾನು ಹಾಗೆ ಗೋಧಿ ಹಿಟ್ಟನ್ನ ಸ ಚೆನ್ನಾಗಿ ಜಡಿಸಿ ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲಿ ಪೂರಿ ಮಾಡೋಣ ಅಂತ ಅಂದ್ಕೊಂಡು ನಾನು ಏನಿದೇನು ಹಾಕ್ತಾಯಿಲ್ಲ, ರವೆ ಗಿವೆ ಏನೂ ಹಾಕ್ತಾಯಿಲ್ಲ, ಹಾಗೆ ಬರೀ ಗೋಧಿ ಹಿಟ್ಟು. ಮಾಮೂಲಿ ಪೂರಿ ಮಾಡಿ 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 ಬೇಜಾರಾಗಿರುತ್ತಲ್ಲ, ಅದಕ್ಕೆ ಇವತ್ತು ನಾನು ಬೀಟ್ರೋಟ್ ಹಾಕೋಣ, ಕಲರ್ಸ್ ಕಲರ್ ಹಾಕಿ ಮಾಡೋಣ ಅಂತ ಬೀಟ್ರೋಟ್ನ ಪೇಸ್ಟ್ ಮಾಡ್ಕೊತೀನಿ. ಬೀಟ್ರೋಟ್ ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಇದಕ್ಕೆ ಕಲಿಸ್ಕೊತೀನಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳಂತೂ. ನಮ್ಮಲ್ಲಿ ತರಕಾರಿ ತಿನ್ನಲ್ವಲ್ಲ, ಆವಾಗ ನಾನು ಹೇಳಿದೆ ಈ ಥರ ಒಂದು ಏನಾರು ಒಂದೊಂದು ಸ್ನ್ಯಾಕ್ಸಾಗೆ ನಾನು ತರಕಾರಿನ ಸೇರಿಸಿ ಆ್ಯಡ್ ಮಾಡಿ ನಾನು ತಿನ್ನಿಸ್ತೀನಿ. ಇದಕ್ಕೊಂದು ಒಳ್ಳೆ ಕಾಂಬಿನೇಷನ್ ಏನು ಅಂತಂತಂದರೆ ಕುಂಬಳಕಾಯಿ ಪಲ್ಯ, ಸಿಹಿ ಕುಂಬಳಕಾಯಿ ಪಲ್ಯ ಮಾಡ್ತಾಯಿರೋದು ನಾನು. ಸ್ವಲ್ಪ ಹೋಳಿತ್ತು, ನಮ್ಮ ಮನೇಲಿ ಏನಿದೆ ಅದನ್ನು ಅದಕ್ಕೆ ಗೊಜ್ಜಾಗಿ ಮಾಡ್ಕೊಳ್ಳೋದು. ಮನೇಲಿ ತರಕಾರಿ ಎಲ್ಲ ಇತ್ತು, ಬೂದುಗುಂಬಳ ತೊಗೊಂಡು ಬಂದಿದ್ದೆ. ಅದನ್ನು ಇವಾಗ ಅದನ್ನೇ ಪಾಯಸ ಮಾಡೋಣ ಅಂತ ತೊಗೊಂಡು ಬಂದಿದ್ದೆ. ಆದರೆ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೂದ್ಲು ಬೂ ಕುಂಬಳಕಾಯಿನ ಸಣ್ಣಕ್ಕೆ ಹಚ್ಕೊಂಡು ಒಂದು ಕಪ್ ಕಾಯಿ ತುರಿ, ಹಾಗೆ ಜೀರಿಗೆ, ಸಾಸಿವೆ, ಕರಿಬೇವು, ಒಂಚೂರು ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಸೀಳು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಹಾಗೆ ಮಸಾಲೆ ಆಡಿಸ್ಬಿಟ್ಟು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಗ್ರೇವಿ ಥರನೇ ಬರುತ್ತೆ, ಗೊಜ್ಜು ಗೊಜ್ಜು ಟೈಪ್ ಬರುತ್ತಲ್ಲ. ಅದಕ್ಕೆ ಅಲಸಂದೆ ಕಾಳು ಅಲಸಂದೆ ಕಾಳು ಹಾಕ್ಬಿಟ್ಟು ಮತ್ತು ಇದು ಇದು ಬೂದುಗುಂಬಳ ಹಾಕಿ ಮಾಡಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಿ, ತುಂಬ ಚೆನ್ನಾಗೂ ಇರುತ್ತೆ. ಹಾಗೆ ಹುಡಿ ಪಲ್ಯನೂ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಬಸ್ದುಬಿಟ್ಟು ಒಗ್ಗರಣೆ ಹಾಕಿದ್ರೆ ಹೆಸ್ರು ಕಾಳು ಹೆಸ್ರು ಕಾಳು ಅಥವಾ ಇಲ್ಲ ಅಲಸಂದೆ ಕಾಳು ಹಾಕ್ಬಿಟ್ಟು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ಬಂದು ಪೇಸ್ಟ್ ಮಾಡಿಕೊಂಡೆ. ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಕಲರಾಗಿ ಚೆನ್ನಾಗಿರುತ್ತೆ ಒಂಥರ ನೋಡೋಕ್ಕೆ. ನಮ್ಮಲ್ಲಿ ತರಕಾರಿ ನನ್ನ ಮಗಳು ಏನೂ ತಿನ್ನಲ್ಲ, ಅದಕ್ಕೆ ಈ ಥರ ಎಲ್ಲ ಅವಳು ಆ್ಯಡ್ ಮಾಡಿ ತಿನ್ನಿಸ್ತೀನಿ ಫ್ರೆಂಡ್ಸ್. ಹಾಗೆ ಹಿಟ್ಟು ತುಂಬ ಸ್ಮೂ ಸ್ಮೂತಾಗಿ ಕಲಸಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಇಟ್ಬಿಡ್ತೀನಿ. ಮತ್ತು ಈಗ ಬಂದು ಒಂದು ಒಗ್ಗರಣೆ ತಗೋತೀನಿ ಪಲ್ಯ ಮಾಡ್ಕೊಳ್ಳೋಕ್ಕೆ ಅಂತ. ಸ್ವಲ್ಪ ಆಯಿಲು ಹಾಕಿ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಅಂದರೆ ಸ್ವಲ್ಪ ಬಾಯಿಗೆ ಸಿಗುತ್ತಲ್ಲ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಮ್ಮೆ ಮಾಡಿ ನೋಡಿರಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಮಾಡ್ತಾರೆ. ಆಲ್ಮೋಸ್ಟ್ ಮಳೆಗಾಲ ಬಂತು ಅಂದರೆ ಎಲ್ಲರ ಮನೇಲೂ ಇರುತ್ತೆ. ಎಲ್ಲ ತುಂಬ ಇದು ಒಂದು ಕುಂಬಳಕಾಯಲ್ಲಿ ವೆರೈಟಿ ವೆರೈಟಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಪಾಯಸ ಮಾಡ್ಬೋದು, ಕಡುಬು ಮಾಡ್ಬೋದು, ದೋಸೆ ಮಾಡ್ಬೋದು. ಕುಂಬಳಕಾಯಿ ಏನಕ್ಕೆ ಉಪಯೋಗ ಇಲ್ಲ ಅಂಥೇಳಿ ಎಲ್ಲದಕ್ಕೂ ಉಪಯೋಗ ಇರುತ್ತೆ. ಅದನ್ನು ಸೆಕೆ ಕುಂಬಳಕಾಯಿನ ಸೆಕೆ ಮೇಲೆ ಬೇಯಿಸ್ಬಿಟ್ಟು ಹಾಲು ಸಕ್ಕರೆ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸಿಹಿ ಕುಂಬಳ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏನೋ ಉದ್ದುದ್ದಾಗಿ ಸೀಳ್ಬಿಟ್ಟು ಇದಕ್ಕೆ ಹಾಕೋಬೋದು. ಸೆಕೆ ಮೇಲೆ ಬೇಯಿಸ್ಬಿಡಬೇಕು. ಬೇಯಿಸ್ಬಿಟ್ಟು ಅದಕ್ಕೆ ಹಾಲು ಸಕ್ಕರೆ ಹಾಕಿ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ತಿಂತಾ, ತುಪ್ಪ ಹಾಕಿ ತಿಂತಾಯಿದ್ರೆ ಎಷ್ಟು ಫಸ್ಟ್ ಕ್ಲಾಸಾಗಿರುತ್ತೆ ಅಂದರೆ, ನಮ್ಮ ಇದು ಮಲೆನಾಡು ಸೈಡಲ್ಲೆಲ್ಲ ಆ ಥರ ಮಾಡ್ಕೊಂಡು ತಿಂತಾರೆ. ನಮ್ಮ ಯಾಕಂದರೆ ಎಳೇದು ಇರುತ್ತಲ್ಲ, ಅದನ್ನು ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಕುಂಬಳಗಿಂತನೂ ಇನ್ನೊಂದು ಕೆಂಪು ಕುಂಬಳ ಬರುತ್ತೆ ನೋಡಿ, ಅದನ್ನು ಮಾಡ್ಕೊಂಡಿದ್ರೆ. ಹಾಗೆ ಫ್ರೆಂಡ್ಸ್, ಪಲ್ಯನೂ ರೆಡಿ ಆಯಿತು. ಮತ್ತು ಹಾಗೆ ನಾನು ಹಿಟ್ಟನ್ನು ಎಲ್ಲನೂ ಪೂರಿ ಅದಕ್ಕೆ ರೆಡಿ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೆ. ಆಯಿಲ್ ಇಟ್ಕೊಂಡು ಪೂರಿ ಕರ್ಕೋತಾ ಇದ್ದೀನಿ ಇವಾಗ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂತು. ಏನಾದರೂ ಫ್ರೆಂಡ್ ಈ ಥರ ಮಾಡಿಕೊಡ್ತಾಯಿದ್ರೆ ಮಕ್ಕಳು ತಿಂತಾರೆ. ಈಗಿನ ಹೆಣ್ಮಕ್ಳು ತುಂಬಾ ಕಷ್ಟ ನಿಜವಾಗ್ಲೂ ತಿನ್ಸೋಕ್ಕಂತೂ. ಫ್ರೆಂಡ್ಸ್, ಹಾಗೆ ಪಲ್ಯ ರೆಡಿ ಆಯಿತು. ನಾನು ಕುಕ್ಕರಲ್ಲಿ ಒಂದು ಎರಡು ವಿಷಲ್ ಕೂಗಿಸ್ಕೊಂಡೆ. ಹಾಗೆ ಬೇಯಿಸ್ಬೋದು ಲೇಟಾಗುತ್ತೆ ಅಂತಂದ್ಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ನಮ್ಮ ನಾನು ಮಾಡಿದ ಪೂರಿ ಮತ್ತು ಹಾಗೆ ಕುಂಬಳಕಾಯಿ ಪಲ್ಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ಚಟ್ನಿ ಪುಡಿ ಮತ್ತು ಪಲ್ಯ ಇಟ್ಕೊಂಡಿದ್ದೀನಿ. Okay friends, bye.